ಜಾಲಿಯಾಗಿ ತಿರುಗಾಡ್ತಿದ್ವಿ. ಈಗ ಇಲ್ಲಿ ಲಾಕ್ ಮಾಡಿ ಇಟ್ಟಂಗಾಯ್ತು. ಅಯ್ಯೋ, 3 ತಿಂಗಳು ಇಲ್ಲೇನೆ. ಅದನ್ನ ನೆನ್ಸ್ಕೊಂಡ್ರೇನೆ ಟೆನ್ಷನ್ ಆಗಿದೆ.
ಏ ಮಗ, ಬರೀ 3 ತಿಂಗಳ ಮಗ, ಕಣ್ಣು ಮುಚ್ಚಿ ತೆಗೆಯೋಷ್ಟರಲ್ಲಿ ಗಡ ಗಡ ಅಂತ ಹೋಗುತ್ತೆ. ಏನಕ್ಕೆ ಚಿಂತೆ ಮಾಡ್ತೀಯಾ?
ಇಲ್ಲಿ ಇರೋದು ಕೂಡ ಏನ್ ತೊಂದರೆ ಇಲ್ಲ ಕಣೋ, ಆದ್ರೆ ಈ ಊಟನೇ ನೆನ್ಸ್ಕೊಂಡ್ರೇನೆ ಭಯ ಆಗ್ತಿದೆ.
ಹ್ಮ್.
ಊಟ ಊಟ ಊಟ,
ಹ್ಮ್ ಹ್ಮ್
ಯಾವಾಗ ನೋಡಿದ್ರು ಊಟ ಚಿಂತೆನೇನಾ? ಹ್ಞೂ. ಏ ರೂಬನ್, ಯಾಕೋ ನಿಮ್ಮ ಮಾವ ಈ ಊರಲ್ಲಿ ಬಂದು ಮನೆ ಕಟ್ಟಿದಾರೆ?
ಮಾಮನ್ಗಿದೆ ಸ್ವಂತ ಊರು ಮಗ. ಅದೇ ಮಗ, ಸ್ವಂತ ಊರಲ್ಲಿ ಒಂದು ಮನೆ ಕಟ್ಬೇಕಂತ ಆಸೆಪಟ್ರು, ಕಟ್ಬಿಟ್ರು.
ಓ,
ಇವಾಗ ಫ್ಯಾಮಿಲಿ ಜೊತೆಗೆ ಅಬ್ರಾಡಲ್ಲಿದ್ದಾರೆ.
ಹ್ಞೂ ಹ್ಞೂ.
ಅವ್ರು ಕಟ್ಟಿರೋ ಮನೆ ಇವಾಗ ನಮಗೆ ಯೂಸ್ ಆಗುತ್ತಲ್ವಾ?
ಅದಿರ್ಲಿ, ನಿಮ್ಮ ಮಾವ ಅಬ್ರಾಡಲ್ಲಿ ಏನ್ ಮಾಡ್ತಿದ್ದಾರೆ?
ಅದೇನಿಲ್ಲ ಮಗ, ನಮ್ಮಪ್ಪ ಅಲ್ಲಿ ಎಕ್ಸ್ಪೋರ್ಟ್ ಮಾಡೋದನ್ನ ನಮ್ಮ ಮಾಮ ಇಂಪೋರ್ಟ್ ಮಾಡಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ.
ಓ, ನಿಮ್ಮ ಅಪ್ಪನ ಥರನೂ ನಿಮ್ಮ ಮಾವನು ವೆಯ್ಟ್ ಪಾರ್ಟಿ ಅಂತ ಹೇಳೋ.
ಏನಲ್ಲೇ, ನಿಮ್ಮಪ್ಪ ವೇಟ್ ಇಲ್ವಾ? ಅವರಪ್ಪ ಏನು ಮಾರ್ಕೆಟಲ್ಲಿ ಮೂಟೆ ಎತ್ತುತ್ತಾ ಇದ್ದಾರಾ?
ಏಯ್, ಯಾಕೋ ಬೇಡ್ದಿರೋದನ್ನೆಲ್ಲ ಮಾತಾಡ್ತಾ ಇದ್ದೀರಾ? ಆಲ್ರೆಡಿ ನಾನೇ ಟೆನ್ಷನಲ್ಲಿದ್ದೀನಿ. 3 ತಿಂಗಳು ಸ್ಟೇಷನ್ಗೆ ಹೋಗಿ ಸೈನ್ ಹಾಕ್ಕೊಂಡು ಬರಬೇಕು.
ಹ್ಮ್
ಇವತ್ತೇ ತುಂಬ ಹಿಂಸೆ ಆಗೋಯ್ತು. ಡೈಲಿ ಕ್ಯಾಬ್ಗೋಸ್ಕರ ನನ್ನ ಕೈಲಿ ವೆಯ್ಟ್ ಮಾಡ್ಕೊಂಡಿರೋಕ್ಕಾಗಲ್ಲ.
ಹ್ಮ್.
ಇದರಲ್ಲಿ ಊಟದ ಸಮಸ್ಯೆ ಬೇರೆ. ಎಷ್ಟು ದಿವಸ ಆನ್ಲೈನಲ್ಲೇ ಆರ್ಡ್ರ್ ಮಾಡಿ ತಿನ್ನೋದು?
ಸರಿ ಮಗ, ಇವಾಗ ಏನು ಮಾಡ್ಬೇಕಂತೀಯ?
ಬೇಗನೆ ಒಬ್ಬರನ್ನ ಅಡುಗೆ ಕೆಲಸಕ್ಕಿಡಬೇಕು. ಆಮೇಲೆ ಬಟ್ಟೆ ಬೇರೆ ಒಗಿಬೇಕು. ಪಕ್ಕದಲ್ಲಿ ಯಾವುದಾದ್ರೂ ಲಾಂಡ್ರಿ ಅಂಗಡಿ ಇದ್ರೆ ಹೇಳಿಟ್ಬಿಡು.
ಹ್ಮ್
ಹಾಂ, ಆಮೇಲೆ ಡೈಲಿ ಸ್ಟೇಷನ್ಗೆ ಕೊಟ್ಟು ಬರೋದಕ್ಕೆ ಟ್ರಾವೆಲ್ಸ್ನಲ್ಲಿ ಕಾರ್ಗೆ ಹೇಳ್ಬಿಡು.
ಹ್ಮ್.
3 ತಿಂಗಳು ಯಾರಾದರೂ ಕೆಲಸ ಮಾಡೋದಕ್ಕೆ ಬೇಗ ಒಬ್ಬರನ್ನ ಅರೇಂಜ್ ಮಾಡು, ಆಯಿತಾ?
3 ತಿಂಗಳಿಗೆ ಯಾರು ಕೆಲ್ಸಕ್ಕೆ ಬರ್ತಾರೆ ಹೇಳೋ?
ಹ್ಞೂ
ಹಾಂ.
ಸರಿ ಮಚ್ಚ, ಓಕೆ, ಟ್ರೈ ಮಾಡೋಣ.
ಹ್ಮ್
ಹಾಂ
ಹ್ಮ್.
ಹ್ಞೂ
ಹಾಂ.
ಹ್ಞೂ.
ಸರಿ, ನಾನೇ ಹೋಗಿ ನೋಡ್ತೀನಿ. ಎಲ್ಲದಕ್ಕೂ ನಾನೇ ಹೋಗ್ಬೇಕು ಇಲ್ಲಿ.
ನಮಸ್ಕಾರ ಸರ್.
ಯಾರು ಬೇಕ್ರಿ?
ನಿಮ್ ಮನೆಯಲ್ಲಿ ಕೆಲ್ಸ ಏನಾದ್ರೂ ಸಿಗತ್ತಾ?
ಕೆಲ್ಸನಾ?
ಹ್ಮ್.
ಅದೆಲ್ಲ ಇಲ್ಲಿ ಏನಿಲ್ಲ, ಹೊರಡಿ.
ಹ್ಮ್.
ಹ್ಞೂ.
ಸ್ವಲ್ಪ ನೀವು ಮನೆನಲ್ಲಿ ಯಾರ್ ಹತ್ರನಾರು ಕೇಳ್ ಹೇಳ್ತೀರಾ?
ಯಾಕೆ ನಾನು ಹೇಳಿದ್ರೆ ಸಾಕಾಗಲ್ವಾ ನಿಮಗೆ?
ಹ್ಮ್.
ಕೆಲಸ ಏನಿಲ್ಲ, ಹೋಗಿ. ಸುಮ್ಮನೆ ಟಾರ್ಚರ್ ಮಾಡಿಕೊಂಡು. ಹ್ಞೂ. ಲೇ, ಇಲ್ಲಿ ಬಂದ್ಬಿಟ್ರಾ?
ಯಬ್ಬಾ.
ಯಾರದು?
ಯಾವುದೋ ಒಂದು ಲೇಡಿ ಮಚ್ಚ, ಮನೆ ಕೆಲಸ ಇದೆ ಅಂತ ಕೇಳ್ಕೊಂಬಂದ್ರು, ಇಲ್ಲ ಅಂತ ಹೇಳಿ ಕಳಿಸ್ಬಿಟ್ಟೆ. ಅಯ್ಯೋ,
ನನ್ನ ಮಗನೇ, ಬುದ್ಧಿ ಇದೆಯಾ ನಿನಗೆ?
ಲೂಸ್ ನನ್ನ ಮಗ,
ಇಷ್ಟೊತ್ತು ಅದ್ರ ಬಗ್ಗೆ ತಾನೇ ಮಾತಾಡ್ತಾ ಇದ್ವಿ ನಾವು.
ಹೌದಲ್ವಾ?
ಬಾಗಿಲವರೆಗೂ ಬಂದವ್ರನ್ನ ಬಿಟ್ಬಿಟ್ಟ ನೋಡು. ಮೊದ್ಲು ಇಲ್ಲಿಂದ ಹೋಗಿ ಅವ್ರು ಎಲ್ಲಿದ್ರು ಅವ್ರನ್ನ ಕರ್ಕೊಂಡು ಬಾ, ಹೋಗೋ ಹೋಗೋ ಅಂತ ಹೇಳ್ತಾ ಇದ್ದೀನಲ್ಲ.
ಹಾ, ಅಯ್ಯೋ ಹೋಗ್ತೀನಿ, ಕಿರ್ಚ್ಬೇಡ.
ಬೇರೆ ವಿಷಯದಲ್ಲೆಲ್ಲ ಕರೆಕ್ಟಾಗಿರ್ತಾನೆ, ಇದನ್ನ ಲೂಸಲ್ಲಿ ಬಿಟ್ಬಿಟ್ಟ ನೋಡು.
ಹಿಂಸೆ ಮಗ.
ನಿಮ್ಮ ಬಗ್ಗೆ ಸ್ವಲ್ಪ ಹೇಳಿ.
ನನ್ನ ಹೆಸರು ರಂಜಿತಾ. ನಾನ್ ಪಕ್ಕದೂರ್ನಲ್ಲೇ ಇದ್ದೀನಿ. ಸ್ವಲ್ಪ ದಿನ ಗದ್ದೆಯಲ್ಲಿ ಕೆಲ್ಸ ಮಾಡ್ದೆ. ಅದು ನನ್ಗೆ ಸೆಟ್ಟಾಗಿಲ್ಲ. ಅದೇ ಇಲ್ಲೇನಾದ್ರೂ ಕೆಲ್ಸ ಸಿಗತ್ತಾ ಅಂತ ನೋಡಕ್ ಬಂದೆ.
ಕೆಲ್ಸದವ್ರು ಬೇಕಿತ್ತು, ಆದರೆ 3 ತಿಂಗ್ಳಿಗೆ ಮಾತ್ರನೇ.
ಆ? ಅದೇನ್ರಿ ಬರೀ 3 ತಿಂಗ್ಳಿಗೆ?
ಆ ವಿಷಯ ಎಲ್ಲ ನಿಮಗೆ ಬೇಡ್ದಿರೋದು. ಇದಕ್ಕೆ ನಿಮ್ಗೆ ಓಕೆ ಅಂದರೆ ಕೆಲ್ಸಕ್ಕೆ ಬನ್ನಿ, ಅದಕ್ಕೇನು ಸಂಬಳನೋ ಅದನ್ನು ತಗೊಳ್ಳಿ.
ಆಯ್ತು ರೀ, ನನ್ಗೇನೂ ತೊಂದ್ರೆ ಇಲ್ಲ ರೀ.
ಇಲ್ಲೇ ಉಳ್ಕೊಂಡು ಕೆಲಸ ಮಾಡ್ತೀರಾ ಇಲ್ಲ ಡೈಲಿ ಹೋಗಿ ಬರ್ತೀರಾ?
ಇಲ್ಲ, ನನ್ ಮನೆ ಪಕ್ಕದಲ್ಲೇ ಇದೆ. ನಾನ್ ಹೋಗ್ ಬರ್ತೀನ್ರಿ.
ಆಯಿತು, ಮತ್ತೆ ಬೆಳಗ್ಗೆ ಟಿಫನ್ ಮಾಡಿಬಿಡಿ, ಮಧ್ಯಾಹ್ನ ಲಂಚ್ ಮಾಡಿಬಿಡಿ, Night dinner.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದಲ್ಲದೆ ಬಟ್ಟೆ ಒಗೆಯೋದು, ಮನೆ ಕ್ಲೀನ್ ಮಾಡೋದು, ವಾರಕ್ಕೊಂದ್ಸಲಿ ಬಾತ್ರೂಮ್ ತೊಳೆದ್ಬಿಡ್ಬೇಕು, ಓಕೆನಾ?
ಹ್ಮ್. ಹ್ಮ್. ಆಯ್ತು ರೀ. ನೀವು ಹೇಳ್ದಾಗೆ ಮಾಡ್ತೀನಿ. ಯಾವಾಗಿಂದ ಕೆಲ್ಸಕ್ ಬರ್ಬೇಕು?
ಇವತ್ತಿಂದನೇ ಕೆಲಸ ಶುರು ಮಾಡಿ.
ಆಯ್ತು ರೀ. ಕಿಚನ್ ಯಾವ ಕಡೆದೆ?
ಅಲ್ಲಿ ಆ ಕಡೆ ಇದೆ ನೋಡಿ.
ಹ್ಮ್.
ಏನು ಅಡುಗೆ ಮಾಡಕ್ಕೆ ಹೋಗ್ತಾ ಇದ್ದೀರಾ?
ನೀವೇನ್ ಅಡಿಗೆ ಹೇಳ್ತೀರೋ ಅದನ್ನೇ ಮಾಡ್ತೀನ್ರಿ.
ಹ್ಞೂ
ಚಿಕನ್ ಇಸ್ಕೊಂಡು ಚಿಕನ್ ಸಾರು ಮಾಡಿಬಿಡಿ.
ಹ್ಮ್.
ಹ್ಞೂ
ಇಲ್ಲ್ ಹತ್ರ ಯಾವ ಚಿಕನ್ ಶಾಪ್ನೂ ಇಲ್ಲ. ಬೀದಿ ತುದಿಯಲ್ಲಿ ಒಬ್ರು ಮನೆಯಲ್ಲೇ ಕೋಳಿ ಬೆಳೆಸ್ತಾ ಇದ್ದಾರೆ.
ಹ್ಞೂ
ಅದನ್ ತಗೊಂಡ್ ಬಂದು ನಾನ್ ಅಡಿಗೆ ಮಾಡ್ಕೊಡ್ತೀನಿ.
ಹ್ಞೂ ಸರಿ, ಇದನ್ನ ಇಟ್ಕೊಳ್ಳಿ.
ಆಯ್ತು ರೀ, ನಾನ್ ಹೋಗಿ ತಗೊಂಡ್ ಬರ್ತೀನಿ.
ಹ್ಞೂ ಮಚ್ಚಿ ನೋಡಿದ್ರಾ, ಸ್ವಲ್ಪ ಹೊತ್ತಿಗೆ ಮುಂಚೆನೇ ಅಡುಗೆ ಬಗ್ಗೆ ಮಾತಾಡ್ತಾ ಇದ್ವಿ. ನಮ್ಮ ಒಳ್ಳೆ ಟೈಮು. ಅಡುಗೆ ಮಾಡೋದಕ್ಕೆ ಒಂದು ಲೇಡಿ ಸಿಕ್ಕಿದ್ದಾರೆ. ಇವಾಗಲೇ ನನಗೆ ನೆಮ್ಮದಿಯಾಗಿದೆ.
ಹೌದೌದು, ನಾನು 3 ತಿಂಗಳು ಹೋಟ್ಲು ಊಟ ತಿನ್ಬೇಕೋ ಏನೋ ಅಂತ ಹೆದರ್ಕೊಂಡ್ಬಿಟ್ಟಿದ್ದೆ. ಒಳ್ಳೇದಾಯ್ತು, ಒಂದ್ ಕೆಲ್ಸದವ್ರು ಸಿಕ್ಬಿಟ್ರು.
ಮಗ, ಒಂದು ಕೆಲಸ ಮುಗೀತು. ನಾನು ನಾಳೆ ಸ್ಟೇಷನ್ಗೆ ಹೋಗೋಕ್ಕೆ ಗಾಡಿ ರೆಡಿ ಮಾಡ್ತೀನಿ.
ಹ್ಮ್.
ಹ್ಞೂ ಹ್ಞೂ ಹಾಂ ಹಾಂ ಹಲೋ ಮೂರ್ತಿನಾ?
ಹಾಂ, ಹೌದು ರೀ.
ನಾಳೆಯಿಂದ ನನಗೆ 3 ಮಂತ್ಸ್ಗೆ ಒಂದು ಕಾರ್ ಬೇಕು.
ಎಲ್ಲಿ ಸರ್, ಲೋಕಲೇನಾ?
ಹಾಂ ಹೌದ್ರಿ, ಬೆಳಿಗ್ಗೆ 9:30ಗೆ ಶಾರ್ಪಾಗಿ ಇಲ್ಲಿ ಇರಕ್ಕೆ ನೋಡಿ.
ಓಕೆ ಸರ್, ನಿಮ್ಮ ಲೊಕೇಶನ್ ಮಾತ್ರ ಕಳಿಸ್ಬಿಡಿ, ನಾನು ಬಂದುಬಿಡ್ತೀನಿ.
ಹಾಂ thanks Murthy.
Okay sir.
ಮಗ, ಕಾರ್ ರೆಡಿ ಮಗ.
ವಾ, ಓಕೆ ಕಣೋ.
ಎಲ್ಲಿ ಕೋಳಿ ಕಾಣಿಸ್ತಿಲ್ಲ?
ಅಲ್ಲೇ ಕಟ್ ಮಾಡಿ ಕ್ಲೀನ್ ಮಾಡಿ ತಗೊಂಡ್ ಬಂದ್ಬಿಟ್ಟೆ.
ಆಹಾ.
ಆ, ಹ್ಮ್. ಮಾಮು,
ಆ.
ಫಿಗರು ಸೂಪರ್ ಆಗಿದೆ ಅಲ್ವಾ?
3 ತಿಂಗಳು ಬೋರ್ ಹೊಡೀತೆ ಅಂತ ಅನ್ಕೊಂಡಿದ್ದೆ. ಪರವಾಗಿಲ್ಲ ಕಣೋ, ನಮ್ಗೊಂದು ಎಂಟರ್ಟೈನ್ಮೆಂಟ್ ಸಿಕ್ಕಿದೆ ಅಲ್ವಾ?
ಏಯ್, ಸುಮ್ಮನಿರೋ. ಇರೋ ಪ್ರಾಬ್ಲಮ್ ಸಾಕಾಗಲ್ವೇನೋ? ಇನ್ನೊಂದು ಪ್ರಾಬ್ಲಮಲ್ಲಿ ಸಿಕ್ಕಾಕೊಳ್ಳೋದು ಬೇಡ, ಮುಚ್ಕೊಂಡು ಮಲ್ಗ್ರೋ.
ಅಯ್ಯೋ.
ಇವನ್ ಬೇರೆ.
3 ತಿಂಗಳು ಸುಮ್ಮನೆ ಇರೋ. ಹ್ಞೂ.
ಅಯ್ಯೋ, ಇವನೊಬ್ಬ ಎದುರ್ಪುಕ್ ನನ್ನ ಮಗ.
ಹ್ಮ್. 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 ಆ. ಹ್ಮ್. ಹ್ಮ್.
ಹ್ಮ್?
ಸ್ವಲ್ಪ ಬಾಯಾರಿಕೆ ಆಗ್ತಾ ಇದೆ. ಕಿಚನ್ಗೆ ಹೋಗಿ ನೀರು ಕುಡಿದು ಬರ್ತೀನಿ.
ಹ್ಮ್.
ಹ್ಮ್. ಹೆಸರೇನಂದ್ರಿ?
ರಂಜಿತಾ.
ಓ ಪಾ, ರಂಜಿತಾ. ನೈಸ್ ನೇಮ.